Yes, good evening traders. ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜಸ್ಟ್ ಕ್ಯಾಂಡಲ್ ಬದಲಾಗಿದೆ, ನಾವು ಇನ್ನೂ ಬದಲಾಗಿಲ್ಲ, ನಾವು ಚೇಂಜ್ ಆಗಬೇಕು. ಪ್ರತಿಯೊಬ್ಬರು ನಿಮ್ಮನ್ನಂತ ಹೇಳ್ತಿಲ್ಲ, ನಾನು ಕೂಡ ಚೇಂಜ್ ಆಗಬೇಕು. ಪ್ರತಿಯೊಬ್ಬರು ಕಲಿತಾ ಇರಬೇಕು, ಕಲಿತಾನೆ ಇರಬೇಕು, ಕಲಿತಾನೆ ಇರಬೇಕು. ಯಾರು ಪ್ರತಿಯೊಂದರಲ್ಲಿ ಮಾಸ್ಟರ್ ಅಲ್ಲ. ನಾನು ಕೂಡ ಸ್ಟಾಕ್ ಮಾರ್ಕೆಟ್ನಲ್ಲಿ ಮಾಸ್ಟರ್ ಅಲ್ಲ. ಯಾವುದೇ ಫೀಲ್ಡ್ನಲ್ಲಿ, ಪ್ರತಿಯೊಂದು ಫೀಲ್ಡ್ನಲ್ಲಿ ಒಬ್ಬೊಬ್ಬರು ಮಾಸ್ಟರ್ ಇರ್ತಾರೆ, ಬಟ್ ಯಾರೂ ಪರ್ಫೆಕ್ಟ್ ಅಂತೂ ಇರಲ್ಲ. ಇದಂತೂ ಎಲ್ಲರಿಗೂ ತಿಳಿದಿದ್ದೇ ಇದೆ. ಅದರಿಂದ ನಾನು ಇವತ್ತು ಜನವರಿ 1, ಹೊಸ ಜನವರಿ, ಹೊಸ ಡೇಟ್, 1 ತಾರೀಕು, 1ನೇ ತಿಂಗಳು, 1ನೇ ಟ್ರೇಡಿಂಗು. ಇವತ್ತು ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಥಿಂಗ್ಸ್ನಿಂದ ನಾವು ಸ್ಟಾರ್ಟ್ ಮಾಡೋಣ. ಪಾಸಿಟಿವ್ ವಿಚಾರಗಳಿಂದ ಇವತ್ತಿನ ಜರ್ನಿನ, ಟ್ರೇಡಿಂಗ್ನ, ಅನಾಲಿಸಿಸ್ನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಮೂಮೆಂಟ್ ಆಗ್ತಾ ಇದೆ ಮಾರ್ಕೆಟ್ನಲ್ಲಿ, ನಿಫ್ಟಿಯಲ್ಲಿ ಯಾವ ರೀತಿ ಮೂಮೆಂಟ್ ಆಗ್ತಾ ಇಲ್ಲ, ನಾವು ಅಂದ್ಕೊಂಡಿದ್ದ ಪ್ರಕಾರ ಆಗ್ತಿದೆಯೋ ಅಥವಾ ಇಲ್ಲವೋ, ಏನಾಗ್ತಾ ಇದೆ ಮಾರ್ಕೆಟ್ನಲ್ಲಿ, ಅನಾಲಿಸಿಸ್ ಕೂಡ ಆಗ್ತಾ ಇದೆ. ನಾವು ಟ್ರೇಡ್ ನೀವು ತಗೋತಿದ್ದೀರಾ ಅಥವಾ ಇಲ್ಲೋ, ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಕಮೆಂಟ್ ಅಂತೂ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ ನೋಡಿ ಫ್ರೆಂಡ್ಸ್, ನಿಫ್ಟಿ ಇವತ್ತು ನಾನು ಎರಡು ರೀತಿಯಾಗಿ ಅನಲೈಸಿಸ್ ಮಾಡಿದ್ದೆ, ಅಪ್ ಸೈಡ್ ಮತ್ತು ಡೌನ್ ಸೈಡು. ಅಪ್ ಸೈಡು ಈ ರೀತಿಯೇ ಆಗತ್ತಂತ ಮಾಡಿದ್ದೆ, ಡೌನ್ ಆದರೆ ಸ್ವಲ್ಪ ಕೆಳಗಡೆ ಆಗತ್ತಂತನೂ ಮಾಡಿದ್ದೆ. ಬಟ್ ಅಪ್ ಸೈಡ್ ಆಗಿದೆ, ಜಾಸ್ತಿ ಏನು ಆಗಿಲ್ಲ. ಬಟ್ ಅಪ್ ಸೈಡ್ ಆಗಿ ಮತ್ತೆ 16 to 20 points minus ಆಗಿದೆ. ಅಂದರೆ ನಿನ್ನೆಯ ಕ್ಲೋಸ್ ಒಳಗಡೆನೆ, ಹೈ ಒಳಗಡೆನೆ ನಿನ್ನೆ ಎಷ್ಟು ಮಾರ್ಕೆಟ್ ಹೈ ಹೊಡೆದಿತ್ತು ಅದೇ ಅದರಲ್ಲಿ ಮಾರ್ಕೆಟ್ ಕ್ಲೋಸ್ ಮತ್ತು ಹೈನಲ್ಲಿ ಮೂಮೆಂಟ್ ಆಗಿದೆ. ಅಂದರೆ ಆಲ್ಮೋಸ್ಟ್ ನಾನು ಸೈಡ್ ವೇಸ್ ಅಂತಾನೂ ಕೂಡ ಹೇಳಿದ್ದೆ. ಸೈಡ್ ವೇಸ್ನಲ್ಲಿ ಸ್ವಲ್ಪ ಟ್ರೆಂಡ್ ಮಂತ್ 11 ಗಂಟೆವರೆಗೂ ಇವತ್ತು ಮಾರ್ಕೆಟ್ನಲ್ಲಿ ಟ್ರೆಂಡ್ ಕೂಡ ಇತ್ತು. ಅದಾದಮೇಲೆ ಸೈಡ್ ವೇಸ್ ಕೂಡ ಕೊಟ್ಟಿದೆ. ಅದರಲ್ಲಿ ಎರಡು ಟ್ರೇಡನ್ನು ಮಾಡಬಹುದು, ಆ ರೀತಿ ಮೂಮೆಂಟ್ ಅಂತೂ ಕೊಟ್ಟಿದೆ. ಓಕೆ, ಇವತ್ತು ಮಾರ್ಕೆಟ್ನಲ್ಲಿ ನೋಡಿ 26,128ರಿಂದ 26,180ರವರೆಗೆ ಮೂಮೆಂಟ್ ಅಂತೂ ಆಗಿದೆ. ಅದಾದಮೇಲೆ ಇದು ಕ್ಲೋಸ್ದಿಂದ ಹಿಡಿದೆ ನಾನು ಇಲ್ಲಿಂದ ಅಂದರೆ ಲೋಗೆ 26,113 ಕೂಡ ಹೊಡೆದಿದೆ. ಆಮೇಲೆ ನಾಳೆ ಈ ವೀಕ್ನ ಕೊನೆಯ ಟ್ರೇಡಿಂಗ್ ಡೇ ಅಂದರೆ ಶುಕ್ರವಾರ. ಅದಾದಮೇಲೆ ಶುಕ್ರವಾರದಿಂದ ನಾವು ಡೈರೆಕ್ಟ್ ಮಂಡೇ ಮೀಟ್ ಆಗೋಣ. ಅದಾದಮೇಲೆ ನಾಳೆ ಯಾವ ರೀತಿ ಮಾರ್ಕೆಟ್ನಲ್ಲಿ ನಿಫ್ಟಿಯಲ್ಲಿ ಯಾವ ರೀತಿ ಮೂಮೆಂಟ್ ಇರುತ್ತೆ ಅಂತ ನೋಡೋಣ. ಅದಾದಮೇಲೆ ಯಾವತ್ತು ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡಿಂಗ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಸ್ವಲ್ಪ ಹೇಳಿಕೊಟ್ಟಿದ್ದೇನೆ. ನಾನು ಸ್ವಲ್ಪ ಕ್ಲೂ ಕೊಡ್ತಾ ಇರ್ತೀನಿ. ನೀವು ಸ್ಟಡಿ ಮಾಡೋರು, ಅನಲೈಸಿಸ್ ಮಾಡೋರು ಸ್ಟಡಿ ಮಾಡಿ ಅನಲೈಸಿಸ್ ಮಾಡಿ ನೀವು ಟ್ರೇಡನ್ನು ತೆಗೆದುಕೊಳ್ಬೋದು. ಯಾವುದೇ ರೀತಿಯ ನಾನು ನಿಮಗೆ ಸಜೆಷನ್ ಮಾಡ್ತಾ ಇಲ್ಲ ನೀವು ತಗೊಳ್ಳಿ ಅಂತ, ಬಟ್ ಸ್ಟಡಿ ಅಂತೂ ಮಾಡಲೇಬೇಕು. ಸ್ಟಡಿ ಮಾಡಿರಿ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ಟಡಿ ಮಾಡಲಿಲ್ಲ ಅಂದರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಪ್ರಿವಿಯಸ್ ಚಾರ್ಟ್ ಹೋಗಿ ಎಷ್ಟು ನಾನು ನಿಮಗೆ ಒಂದೊಂದು ಹಿಂಟ್, ಒಂದೊಂದು ಕ್ಲೂ ಕೊಡ್ತಾ ಇದ್ದೀನಿ. ನೀವು ಎಷ್ಟು ಪ್ರಿವಿಯಸ್ ಚಾರ್ಟ್ ನೋಡ್ತೀರಾ, ಎಷ್ಟು ಪ್ರಿವಿಯಸ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ನೋಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ರೀತಿ ಅನಲೈಸಿಸ್ ಮಾಡ್ತೀರಾ ಅನ್ನೋದು. ಓಕೆ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕಾದ್ರೆ ನಾನು ಪ್ರತಿಯೊಂದು ವಿಡಿಯೋನಲ್ಲಿ ಯಾರೆಲ್ಲ ಪ್ರತಿಯೊಂದು ವಿಡಿಯೋ ನೋಡ್ತೀರಾ ಅವರು ಪರ್ಫೆಕ್ಟಾಗಿ ಕಲಿಯಬಹುದು. ಅಂದರೆ ಒಂದೊಂದು ವಿಡಿಯೋನಲ್ಲಿ ಒಂದೊಂದು ಕ್ಲೂ ಬಿಡ್ತಾ ಇರ್ತೀನಿ. ನೀವು ಕಲಿಬೇಕು ಯಾವ ರೀತಿ ಮಾರ್ಕೆಟ್ನಲ್ಲಿ ಅನಲೈಸಿಸ್ ಮಾಡಬೇಕು, ಯಾವ ಮಾರ್ಕೆಟ್ನಲ್ಲಿ ಯಾವ ರೀತಿ ಟ್ರೇಡ್ನ ತೊಗೋಬೇಕು ಅಂತ ಅದನ್ನು ಕೂಡ ನಾನು ಹೇಳ್ತೀನಿ ಇನ್ನು ಮುಂದೆ. ಅದಾದಮೇಲೆ ಈಗ ಆಲ್ರೆಡಿ ನಾನು ಒಂದು ಜಸ್ಟ್ ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಅಂತ ವಿಡಿಯೋಸ್ನ ಹಾಕಿದ್ದೀನಿ, ಯಾರಿಗೆಲ್ಲ ಗೊತ್ತಿಲ್ಲ ಅದನ್ನು ನೋಡಿ. ಇನ್ನೊಂದು ಲೈವ್ನಲ್ಲಿ ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ನ ನಾನು ಮಾರ್ಕೆಟ್ನಲ್ಲಿ ನಿಮ್ಗೆ ತೋರಿಸಿ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ, ಯಾವ ಕ್ಯಾಂಡಲ್ ಆದ ನಂತರ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ ಅದನ್ನು ಕೂಡ ನಾನು ಸದ್ಯದಲ್ಲಿ ವಿಡಿಯೋ ಬಿಡೋ ಪ್ರಯತ್ನದಲ್ಲಿದ್ದೇನೆ. ಓಕೆ, ಈಗ ನೋಡಿ ನಾಳೆ ಕೂಡ ಏನಾಗ್ಬೋದು ಒಂದು ಮಾರ್ಕೆಟ್ನಲ್ಲಿ ಏನಾದರೂ ಅಕಸ್ಮಾತ್ತಾಗಿ ನಾಳೆ ಕೂಡ ಬುಲ್ಲಿಶ್ ಆದರೆ ಮಾರ್ಕೆಟ್ನಲ್ಲಿ ನಿಫ್ಟಿಯಲ್ಲಿ ನಾಳೆ ಕೂಡ ಬುಲ್ಲಿಶ್ ಆದರೆ ನೋಡಿ ಇವತ್ತಿನ ಓಪನ್ 26,173ರಿಂದ ನಾಳೆ ಓಪನ್ ಆಗಿ 26,242 ಈ ಹೈನ ಟಚ್ ಮಾಡ್ಬೋದು. ಓಕೆ, ಈ ಹೈನ ಟಚ್ ಮಾಡೋದು ನಾಳೆ ಶುಕ್ರವಾರ. ನಾಳೆ ಕೂಡ ಅಷ್ಟೇನು ಮೂಮೆಂಟ್ ಇರಲ್ಲ ಅನ್ಸುತ್ತೆ, ಬಟ್ ಎಲ್ಲಾದರೂ ಒಂದು ರ್ಯಾಲಿ ಕೊಟ್ಟು ಟ್ರೇಡ್ ಮಾಡಲಿಕ್ಕೆ ಚಾನ್ಸ್ ಕೊಟ್ಟು ಅದಾದಮೇಲೆ ಅಲ್ಲಿಂದ ಮಾರ್ಕೆಟ್ನಲ್ಲಿ ನಾವು ಮೂಮೆಂಟನ್ನು ನೋಡ್ಬೋದು. 26,173ರಿಂದ ಓಕೆ, 26,173ರಿಂದ 26,242 ಈ ರೇಂಜ್ಗೆ ಹೋಗ್ಬೋದು. ಅಕಸ್ಮಾತಾಗಿ ಏನಾದರೂ ನನಗನ್ಸುತ್ತೆ ಮಂಡೇವರೆಗೂ, ಸೋಮವಾರವರೆಗೂ ಈ ಟಾರ್ಗೆಟ್ನ 26,324ನ್ನು ರೀಚ್ ಮಾಡ್ಬೋದು, ಇಲ್ಲಿವರೆಗೂ ಮುಟ್ಟಬಹುದು ಅನ್ನಿಸ್ತಾ ಇದೆ, ಕನ್ಫರ್ಮ್ 100%. ಓಕೆ, ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ ಮಾರ್ಕೆಟ್ನಲ್ಲಿ ಅಂತ. ಅದಾದಮೇಲೆ ಏನಾದರೂ ಅಕಸ್ಮಾತಾಗಿ ಏನಾದರೂ ನಾಳೆ ಕೂಡ ಲೋನಲ್ಲಿ ಬಂತು, ಸೈಡ್ವೇಸ್ನಲ್ಲಿ ಲೋನಲ್ಲಿ ಬಂದಾದಮೇಲೆ ಈ ರೀತಿ ಆಗಿ ಮೂಮೆಂಟ್ ಆಗ್ಬೋದು. ಇಲ್ಲೇ ಇವತ್ತಿನ ಓಪನ್, ಸಾರಿ, ಇವತ್ತಿನ ಕ್ಲೋಸ್ 26,146ರಿಂದ 26,111 ಅಥವಾ ಒಂದು 50 to 20 points, sorry, 50 to 100 points ಏನಾದರೂ ಕೆಳಗಡೆ ಬಂದರೆ ಇಲ್ಲಿಂದ ಇಲ್ಲಿವರೆಗೂ 26,100ವರೆಗೆ ಬರಬಹುದು. ಓಕೆ, ಅಂದರೆ ಟೋಟಲಿ 50 to 100 points ಬರ್ಬೋದು. ನೋಡೋಣ ಯಾವ ರೀತಿ ಮೂಮೆಂಟ್ ಆಗತ್ತಂತ ಮಾರ್ಕೆಟ್ನಲ್ಲಿ. ಓಕೆ, ಅದಾದಮೇಲೆ ನೀವು ನಿಫ್ಟಿಯಲ್ಲಿ ಈ ರೀತಿ ನೋಡ್ಬೋದು. ಆಮೇಲೆ ನಿಮಗೆ ಆಲ್ರೆಡಿ ನಾನು ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ ಹೇಳಿದ್ದೀನಿ, ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ, ಏನಾಗುತ್ತೆ ಅಂತ ಹೇಳಿದ್ದೀನಿ. ಆ ವಿಡಿಯೋನ ಪ್ಲೀಸ್ ಹೋಗಿ ನೋಡಿ, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಅದಾದಮೇಲೆ ಬನ್ನಿ, ಈಗ 3 ನಿಮಿಷದ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನಲ್ಲಿ ನಾವು ಯಾವ ರೀತಿ ಇವತ್ತು ನಿಫ್ಟಿಯಲ್ಲಿ ಮೂವ್ಮೆಂಟ್ ಆಗಿದೆ, ಎಲ್ಲಿ ಸ್ಟಾಕ್ನ ತೊಗೊಂಡಿದ್ದೀವಿ, ಎಲ್ಲಿಂದ ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಪ್ರಾಫಿಟನ್ನು ತೊಗೋ ಅಂತ ಹೇಳ್ತೀನಿ. ಇಲ್ಲಿ ಬಂದು 3 ಮಿನಿಟ್ಸ್ನ ನೀವು ಕ್ಯಾಂಡಲ್ ಫಾರ್ಮ್ನ ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೀವು ನೋಡಿ ಈ ರೀತಿ ನಾವು ನೋಡ್ಬೋದಾಗಿದೆ. ನಾವು ಮಾರ್ಕ್ ಮಾಡಿದ ಲೈನ್ಸ್ ಇವು ಹೈ ಲೋ ಅಂತ. ಅದಾದಮೇಲೆ ನಾವು ಪ್ಯೂರ್ ಸ್ಟ್ಯಾಂಡರ್ಡ್ನ ಆನ್ ಮಾಡ್ತೀವಿ. ಪ್ಯೂರ್ ಸ್ಟ್ಯಾಂಡರ್ಡ್ನ ಆನ್ ಮಾಡಿದ ಮೇಲೆ ನಿಫ್ಟಿಯಲ್ಲಿ ಯಾವ ರೀತಿ ಮೂಮೆಂಟ್ ಆಗಿದೆ ಅಂತ ನಾವು ನೋಡ್ಬೋದು. ಇವತ್ತು 9:15ರಿಂದ ನೋಡಿ, ಇದು ಪಿವೋಟ್ ಲೈನ್ ಕೂಡ ಇದೆ. ನಾವು ಪಿವೋಟ್ ಲೈನ್ ಕೂಡ ಟಚ್ ಮಾಡಿದೆ. ಈ ಪಿವೋಟ್ ಲೈನ್ನ ಅದನ್ನೇ ಈ ಪಿವೋಟ್ ಲೈನ್ ನಾನು ಕ್ರಿಯೇಟ್ ಮಾಡಿದ್ದೆ. ಓಕೆ, ಈ ಪಿವೋಟ್ ಲೈನಿಂದ ಎಲ್ಲಿವರೆಗೂ ಮೂವ್ಮೆಂಟ್ ಆಗಿದೆ ಅಂತೂ ಕೂಡ ನೋಡೋಣ. ನಾನು ಎಲ್ಲಿ ಟ್ರೇಡ್ನ ತೊಗೊಂಡಿದ್ದೆ ಅನ್ನೋದನ್ನು ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಈಗ ನೋಡಿ, ಈ ಪಿವೋಟ್ ಲೈನ್ಗೆ ಟಚ್ ಆಗಿದೆ. ಇಲ್ಲೊಂದು ಲೈನ್ ಮಾತ್ರ ನಾನು ಕ್ರಿಯೇಟ್ ಮಾಡ್ತೀನಿ. ಡ್ರಾ ಮಾಡಿದ ಮೇಲೆ ನೋಡಿ, ಇಲ್ಲಿ ಬಂದು ರಿಟ್ರೇಸ್ ಆಗಿ ಈ ಪಿವೋಟಿಗೆ ಟಚ್ ಆಗಿ ಮತ್ತು ರಿವರ್ಸ್ ಕೆಳಗಡೆ ಬಂದಿದೆ. ಓಕೆ, ಎಲ್ಲಿವರೆಗೂ ಬಂದಿದೆ ನೋಡಿ, ಈ ಪಿಯೋಟ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಈ ಸಪೋರ್ಟ್ವರೆಗೂ ಬಂದಿದೆ. ಈ ಸಪೋರ್ಟ್ಗೆ ಟಚ್ ಆಗಿ ಮತ್ತೆ ರಿವರ್ಸಲ್ ಟ್ರೆಂಡ್ ಆಗಿದೆ. ಓಕೆ, ಈಗ ನೋಡಿ, ನಾನು ಇದೊಂದು ಲೋ ಅಂತ ಮಾರ್ಕ್ ಮಾಡಿದ್ದೆ, ಆಲ್ಮೋಸ್ಟ್ 26,112 ಡೇ ಕ್ಯಾಂಡಲ್ನಲ್ಲಿ ಮಾರ್ಕ್ ಮಾಡಿದ್ದೆ. ಅದಾದಮೇಲೆ ಇಲ್ಲಿ ನೋಡಿ, ಇವತ್ತಿನಿಂದ 9:51ರಿಂದ ಡೌನ್ ಟ್ರೆಂಡ್ನಲ್ಲಿ ಮಾರ್ಕೆಟ್ ಇದೆ. ನಾನು ಟ್ರೆಂಡ್ ತೊಗೊಂಡಿದ್ದು ಇಲ್ಲೇ. ಹೇಗಂದರೆ ಇನ್ನೊಂದು ಕನ್ಫರ್ಮೇಷನ್ ನಾನು ನಿಮ್ಗೆ ಹೇಳ್ತೀನಿ. ಟ್ರೆಂಡ್ ಲೈನ್ ಒಂದು ಡ್ರಾ ಮಾಡಿದ್ದೆ ನಾನು. ಟ್ರೆಂಡ್ ಲೈನ್ ಈ ರೀತಿ ಡ್ರಾ ಮಾಡಿದ್ದೆ. ಟ್ರೆಂಡ್ ಲೈನು ನೋಡಿ, ಈ ರೀತಿ ಟ್ರೆಂಡ್ ಲೈನ್ ಕೂಡ ನಾನು ಡ್ರಾ ಮಾಡಿ ಇಲ್ಲಿ ಬ್ರೇಕ್ ಕೊಟ್ಟ ಮೇಲೆ, ಈ ಲೈನ್ಗೆ ಬ್ರೇಕ್ ಕೊಟ್ಟ ಮೇಲೆ ನಾನು ಇಲ್ಲಿಂದ ಟ್ರೇಡ್ನ ತೊಗೊಂಡೆ. ಓಕೆ, ಇಲ್ಲಿಂದ ಟ್ರೇಡ್ ತೊಗೊಂಡು ಇಲ್ಲಿಂದ ಎಷ್ಟು ಹೆಚ್ಚೇನು ಮಾಡಿಲ್ಲ, 15 ಪಾಯಿಂಟ್ಸ್ ಅಚೀವ್ ಮಾಡಿದ್ದೀನಿ. ಆದಮೇಲೆ ಅದು 20 ಪಾಯಿಂಟ್ಸ್ ಹೋಗಿದೆ. 21 ಪಾಯಿಂಟ್ಸ್ ಅಚೀವ್ ಆಗಿದೆ. ನಾನು 15 ಪಾಯಿಂಟ್ಸ್ನಲ್ಲಿ ಸ್ಕ್ಯಾಲ್ಪ್ ಮಾಡಿ ಹೊರಗೆ ಬಿದ್ದಿದ್ದೇನೆ. ಇಷ್ಟು ಸ್ವಲ್ಪ ಸ್ಮಾಲ್ ಪ್ರಾಫಿಟ್ ತೊಗೊಂಡು ನಾನು ಹೊರಗೆ ಬಿದ್ದೇನೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಜಸ್ಟ್ ಹ್ಯಾಮರ್ ಫಾರ್ಮ್ನಲ್ಲಿ ಒಂದು ಸ್ಮಾಲ್ ಕ್ಯಾಂಡಲ್ ಸ್ಟಿಕ್ ಕಾಣ್ತಾ ಇದೆ. ನಾನು ಆಲ್ರೆಡಿ ನಿಮಗೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ ಹೇಳಿದ್ದೀನಿ. ಸ್ಮಾಲ್ ಕ್ಯಾಂಡಲ್ ಸ್ಟಿಕ್ ಅಂದರೆ ಹ್ಯಾಮರ್ ಟೈಪ್ ಈ ಕ್ಯಾಂಡಲ್ ಆಗಿದೆ. ಇದಾದಮೇಲೆ ಇಲ್ಲಿಂದ ಮಾರ್ಕೆಟ್ನಲ್ಲಿ ನಾವು ಬುಲ್ಲಿಶ್ ನೋಡ್ಬೋದು. ನನಗೆ ಪಕ್ಕಾ ಗೊತ್ತಿತ್ತು ಇಲ್ಲಿಂದ ಬುಲ್ಲಿಶ್ ಹೋಗತ್ತಂತ, ಬಟ್ ಅದು ಈ ರೆಸಿಸ್ಟೆಂಟ್ವರೆಗೂ ಕೂಡ ಹೋಗತ್ತಂತ. ನೋಡಿ, ನಿಯರ್ ಬೈ ಇಲ್ಲಿಂದ ಹೋಗಿ ರೆಸಿಸ್ಟೆಂಟ್ಗೆ ಟಚ್ ಆಗಿ ಮತ್ತು ಆಮೇಲೆ ಕೆಳಗಡೆ ಬಂದಿದೆ. ಅಂದರೆ ಈ ಒಂದು ಟ್ರೇಡು, ಇಲ್ಲಿಂದ ಎರಡನೇ ಟ್ರೇಡು, ಮತ್ತೆ ಈ ರೆಸಿಸ್ಟೆಂಟಿಂದ ಮೂರನೇ ಟ್ರೇಡ್. ಈ ಮೂರು ಟ್ರೇಡ್ ಆದ ಮೇಲೆ ಇಲ್ಲಿಂದ ಕಂಟಿನ್ಯೂಸ್ಲಿ ಅಂದರೆ ನೋಡಿ, 12 ಗಂಟೆಯಿಂದ ಮಾರ್ಕೆಟ್ನಲ್ಲಿ ಕಂಟಿನ್ಯೂಸ್ಲಿ ಸೈಡ್ ವೇಸ್ ಇದೆ. ಮೂಮೆಂಟ್ ಆಗಿದೆ, ಬಟ್ ದುಡ್ಡಾಗಿಲ್ಲ, ಪ್ರೀಮಿಯಂ ಡಿಕೆ ಆಗಿದೆ. 12ರಿಂದ ನೋಡಿ, 12ರಿಂದ ಕಂಟಿನ್ಯೂಸ್ಲಿ ಮಾರ್ಕೆಟ್ನಲ್ಲಿ ನಾವು ಸೈಡ್ ವೇಸ್ನ ನೋಡ್ಬೋದು. ನಾನು ಯಾವ ರೀತಿ ನಿಮಗೆ ಸೈಡ್ ವೇಸ್ ಆಗತ್ತಂತ ಅದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಬಟ್ ನೋಡಿ, ನಾನು ನಿನ್ನೆ ಕೂಡ ಹೇಳಿದ್ದೆ, ಇವತ್ತು ಗುರುವಾರ ಸ್ವಲ್ಪ ಸೈಡ್ ವೇಸ್ ಕೂಡ ಆಗ್ಬೋದು ಅಂತ ಹೇಳಿದ್ದೆ. ಅದೇ ರೀತಿ ಸೈಡ್ ವೇಸ್ ಆಗಿದೆ. ಅಕಸ್ಮಾತ್ ಆಗಿ ಈ ಬಾಕ್ಸ್ ಮೇಲ್ಗಡೆ ನೋಡಿ ಯಾವ ರೀತಿ ಅನಾಲಿಸಿಸ್ ಮಾಡಬೇಕಂತ ನಾನು ಅದನ್ನು ಕೂಡ ಹೇಳ್ತೀನಿ ನಿಮಗೆ. ಈಗ ಸೈಡ್ ವೇಸ್ ಹೇಗೆ ಕನ್ಸಿಡರ್ ಮಾಡೋದಂದರೆ ನೋಡಿ, ಫಸ್ಟ್ ಹೈ ಆಗಿ ಸೆಕೆಂಡ್ ಲೋ ಆಗಿ ಇದನ್ನು ಮಾರ್ಕ್ ಮಾಡಿದ ಮೇಲೆ ಆಮೇಲೆ ಇಲ್ಲಿವರೆಗೂ ಈ ಬಾಕ್ಸ್ನ ಮೂವ್ಮೆಂಟ್ ಮಾಡಬೇಕು. ಯಾವಾಗ ಈ ಬಾಕ್ಸ್ ಬಿಟ್ಟು ಮೇಲ್ಗಡೆ ಓಪನ್ ಆಗುತ್ತೆ ಕ್ಯಾಂಡಲ್, ಆ ಸೈಡ್ ಟ್ರೇಡ್ ತಗೋಬೇಕು. ಅಂದರೆ ಆ ಸೈಡು ಅಪ್ ಟ್ರೆಂಡ್ ಹೋಗುತ್ತಂತ ನಾವು ಊಹಿಸಬೇಕು. ಅದಾದಮೇಲೆ ಕೆಳಗಡೆ ಬಂದರೆ ಕೆಳಗಡೆ ಈ ಬಾಕ್ಸ್ನ ಈ ಲೋನ ಬ್ರೇಕ್ ಮಾಡಿದ ಮೇಲೆ ಓಪನ್ ಇದನ್ನ ಬಿಟ್ಟು ಕ್ಯಾಂಡಲ್ ಈ ರೀತಿ ಓಪನ್ ಆದಮೇಲೆ ನಾವು ತಿಳ್ಕೋಬೇಕು ಡೌನ್ ಟ್ರೆಂಡಲ್ಲಿ ಬರುತ್ತಂತ. ಬಟ್ ಅದು ಯಾವುದೇ ರೀತಿ ಇಲ್ಲಿ ಟ್ರೇಡ್ ಆಗಿಲ್ಲ. ಅದಾದಮೇಲೆ ನಾವು ಇದೇ ಹಾಯ್ನ ಕಂಟಿನ್ಯೂಸ್ಲಿ ನಾವು ಮುಂದ್ಗಡೆ ಜಗ್ತೀವಿ ಬಾಕ್ಸ್ನ. ನೋಡಿ, ಇದೇ ರೀತಿ ಜೊತೆ ಇಲ್ಲಿ ಎಲ್ಲಾದರೂ ಬ್ರೇಕ್ ಮಾಡಿದೆಯಾ ನೋಡಿ, ಇಲ್ಲಿ ಎಲ್ಲಾದರೂ ಬ್ರೇಕ್ ಮಾಡಿದೆ ಇಲ್ಲ. ಬಟ್ ಆದಮೇಲೆ ಇದೊಂದು ಓಪನ್ ಮೇಲಾಗಿದೆ. ಬಟ್ ನೆಕ್ಸ್ಟ್ ಕ್ಯಾಂಡಲ್ ಮತ್ತೆ ಒಳಗಡೆನೆ ಓಪನ್ ಆಗಿದೆ. ಇದೊಂದು ಪ್ಯಾಟರ್ನ್ ಆಗಿದೆ, ಡಬಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಆಗಿದೆ. ಓಕೆ, ಎಂಗಲ್ಫಿಂಗ್ ಅಂತ, ಬೇರಿಶ್ ಎಂಗಲ್ಫಿಂಗ್ ಅಂತ. ಅದಕ್ಕೆ ಮಾರ್ಕೆಟ್ನಲ್ಲಿ ನಾವು ಡೌನ್ಫಾಲ್ ನೋಡ್ಬೋದು. ಇವಾಗ ನಾವು ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ ಹೇಳಿದ್ದೀನಿ, ಇದ್ರ ಮುಂದೆ ಡಬಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಓಕೆ, ನೋ ಪ್ರಾಬ್ಲಮ್, ಅದನ್ನು ಕೂಡ ವಿಡಿಯೋ ಹಾಕ್ತೀನಿ. ಓಕೆ, ಅದಾದಮೇಲೆ ನೋಡಿ ನೆಕ್ಸ್ಟ್ ಕಂಟಿನ್ಯೂಸ್ಲಿ ಈಗ ನಾವು ಆ್ಯಕ್ಚುಲಿ ಈ ಹೈನ ಮೇಲ್ಗಡೆ ತಗೊಂಡು ಅಕಸ್ಮಾತಾಗಿ ನಾವು ಓಕೆ ಇಲ್ಲಿ ನೋಡಿ, ಇಲ್ಲಿಂದ ಈ ಇದನ್ನು ಮಾರ್ಕ್ ಮಾಡಿದ ಮೇಲೆ ಕೂಡ ಇಲ್ಲಿ ಬ್ರೇಕ್ ಮಾಡಿಲ್ಲ. ಆದಮೇಲೆ ಇಲ್ಲಿ ನೋಡಿ, ಇವಾಗ ಇದ್ರ ಮೇಲೆ ಏನಾದರೂ ಓಪನ್ ಆದರೆ ತೊಗೋಬೇಕು, ಇದ್ರ ಕೆಳಗಡೆ ಓಪನ್ ಆಗಬೇಕು. ಟೋಟಲಿ 12ರಿಂದ 3:30ವರೆಗೂ ಯಾವ ಸೈಡು ಮಾರ್ಕೆಟ್ನಲ್ಲಿ ನಾವು ಬ್ರೇಕ್ನ ನೋಡಲ್ಲ, ಯಾವುದೇ ರೀತಿ ನಾವು ಮೂಮೆಂಟ್ನ ನೋಡೋಕ್ಕಾಗಲ್ಲ. ಅದಕ್ಕೆ ಮಾರ್ನಿಂಗ್ ನಾವು ಮಾರ್ನಿಂಗ್ ಸೆಷನ್ ನಾನು ನಿಮಗೆ ಟ್ರೇಡಿಂಗ್ ಟೈಮ್ ಕೂಡ ನಾನು ಕೊಟ್ಟಿದ್ದೆ, 9:20ರಿಂದ 9:20 ಅಥವಾ 25ರಿಂದ 11 ಗಂಟೆವರೆಗೂ ಅಂತ ನಾನು ನಿಮ್ಗೆ ಟ್ರೇಡಿಂಗ್ ಟೈಮ್ ಕೊಟ್ಟಿದ್ದೆ. ಅದೇ ರೀತಿ ಹಾಗೇನೆ ಮೂಮೆಂಟ್ ಕೊಟ್ಟಿದ್ದೆ. ನೋಡಿ, ಮಾರ್ನಿಂಗ್ ಒಂದು ನೀವು ಟ್ರೇಡ್ನ ಇಲ್ಲಿಂದ ತೊಗೊಳ್ಬೋದಾಗಿತ್ತು 9:54ರಿಂದ, ಅದಾದ್ಮೇಲೆ ಇಲ್ಲಿ 10:30ರಿಂದ, ಆಮೇಲೆ ಸೆಕೆಂಡ್ ಈ ಟ್ರೇಡ್ನ ತೊಗೋಬೇಕಿತ್ತು 1, 2, ಆಮೇಲೆ ಥರ್ಡ್ ಟ್ರೇಡ್ ತೊಗೋಬೋದಾಗಿತ್ತು. ಬಟ್ ನಂದೊಂದು ಸಜೆಷನ್ ಇರುತ್ತೆ, ನೀವು ಏನು ಸಜೆಷನ್ ಅಂದರೆ, ಒಂದು ಗುಡ್ ಸಜೆಷನ್ ಏನಂದ್ರಪ್ಪ ನೋಡಿ, 1, 2, ಇದು 3 ಟ್ರೇಡ್ ಆಗುತ್ತೆ. ನೀವು ಫಸ್ಟ್ ಟ್ರೇಡ್ ಏನಾದರೂ ನೀವು ಪ್ರಾಫಿಟ್ ಆದರೆ, ಫಸ್ಟ್ ಟ್ರೇಡ್ ಏನಾದರೂ ನೀವು ಪ್ರಾಫಿಟ್ ತೊಗೊಂಡ್ರೆ ನೋಡಿ, ನಾನು ನೋಟ್ ಕೊಡ್ತಾ ಇದ್ದೀನಿ, ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಮೋಸ್ಟ್ ಇಂಪಾರ್ಟೆಂಟ್ ಇದೆ. ನೀವು ಏನಾದರೂ ಫಸ್ಟ್ ಟ್ರೇಡ್ ಏನಾದರೂ ಪ್ರಾಫಿಟ್ ಆದರೆ ಆಮೇಲೆ ನೋ ಟ್ರೇಡ್, ನೀವು ಟ್ರೇಡ್ ಮಾಡಬಾರ್ದು. ನನ್ನ ಸಜೆಷನ್ ನೋಡಿ, ಫಸ್ಟ್ ಟ್ರೇಡ್ ಏನಾದರೂ ಪ್ರಾಫಿಟ್ ಆದರೆ ನೀವು next trade, second trade no trade, ನೀವು ಎರಡನೇ ಸರ್ತಿ ಟ್ರೇಡ್ ಮಾಡಬಾರ್ದು, ನೋ ಟ್ರೇಡ್. ಓಕೆ, ಇದು ಮೋಸ್ಟ್ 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 ಇಂಪಾರ್ಟೆಂಟ್ ಇದೆ, ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಈ ರೀತಿ ಯಾವುದೇ ತಪ್ಪು ಮಾಡಬೇಡಿ. ಫಸ್ಟ್ ಟ್ರೇಡ್ ಆದರೆ ನೀವು ಸೆಕೆಂಡ್ ಟ್ರೇಡ್ ಮಾಡಬೇಡಿ. ಓಕೆ, ನೀವು ಈ ರೀತಿ ಮಾರ್ಕೆಟ್ನಲ್ಲಿ ಅನಲೈಸಿಸ್ ಮಾಡ್ಬೋದು. ನಾವು ನಾಳೆ ಕೂಡ ಏನಾಗತ್ತಂತ ನೋಡಿದ್ದೀವಿ. ಇವಾಗ ನಾಳೆ ಇವತ್ತು ಗ್ಯಾಪ್ ಅಪ್ ಆಗಿದೆ, ನಾಳೆ ಕೂಡ ಅಕಸ್ಮಾತ್ ಗ್ಯಾಪ್ ಅಪ್ ಇಲ್ಲಿಂದ ಗ್ಯಾಪ್ ಅಪ್ ಆದರೆ ಮತ್ತೆ 26,190ರಲ್ಲಿ ಮೂಮೆಂಟ್ ಆಗ್ಬೋದು. ನಾಳೆ ಕೂಡ ಸೈಡ್ ವೇಸ್ ಆಗುವ ಚಾನ್ಸಸ್ ಇದೆ, ನೋಡೋಣ. ಬಟ್ ಯಾವ ರೀತಿ ಮೂಮೆಂಟ್ ಆಗತ್ತಂತ ಅನ್ಸುತ್ತೆ ನೋಡೋಣ. ಓಕೆ, ಡೌನ್ಫಾಲ್ ಆದರೆ 26,000ಕ್ಕೂ ಕೂಡ ಬರ್ಬೋದು. 26,100ಕ್ಕೆ ಗ್ಯಾಪ್ ಡೌನ್ ಆಗಿ 26,100 ಬ್ರೇಕ್ ಮಾಡಿದ್ರೆ ನೋಡೋಣ, ಫಾಲ್ ಡೌನ್ ಅಂತೂ ಮತ್ತು 100 ಪಾಯಿಂಟ್ಸ್ ಆದರೆ 26,000ಕ್ಕೂ ಬರ್ಬೋದು. ಈಗ ಆಲ್ರೆಡಿ ಬಂದು ಹೋಗಿದೆ. ಓಕೆ, ನನಗನ್ಸುತ್ತೆ ಬರೋದಿಲ್ಲ ಹಿಂಗೆ ಅನ್ಸುತ್ತೆ, ನೋಡೋಣ. ಓಕೆ, ಹೇಗಾದರೂ ಹೊಸ ವರ್ಷನೂ ಸ್ಟಾರ್ಟ್ ಆಗಿದೆ, ಕ್ಯಾಲೆಂಡರ್ನಲ್ಲಿ ಡೇಟು ಮಂತ್ ಎಲ್ಲ ಚೇಂಜ್ ಆಗಿದೆ, ಅದೇ ರೀತಿ ನೋಡೋಣ. ಓಕೆ, ಅದಾದಮೇಲೆ ಬ್ಯಾಂಕ್ ನಿಫ್ಟಿಲಿ ನೋಡಿ, ಬ್ಯಾಂಕ್ ನಿಫ್ಟಿ ಕೂಡ ಒಂದು ಇವತ್ತು ಬುಲ್ಲಿಶ್, ನಿನ್ನೆ 400 ಪ್ಲಸ್ ಆಯಿತು, ಇವತ್ತು ಕೂಡ 129 ಪ್ಲಸ್ ಆಗಿದೆ. Okay, sorry, 129 points open ಆಗಿ ಅದೇ ರೇಂಜ್ ಬಾಂಡ್ನಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಆಗ್ತಾ ಇದೆ. ನಾನು ಹೇಳಿದ್ದೆ ಇದು ಹಾಯ್ ಅಂತ 59,773. ಈ ಲೋನ ಕಂಟಿನ್ಯೂಸ್ಲಿ ಫಾಲೋ ಮಾಡಿ, ಈ ಮಾರ್ಕೆಟ್ ಇದರಲ್ಲೇ ಮೂವ್ಮೆಂಟ್ ಆಗ್ತಾ ಇದೆ. ನಾಳೆಯೂ ಕೂಡ ನಾವು ಬುಲ್ಲಿಶ್ನ ನೋಡ್ಬೋದು, ನಾಳೆ ಕೂಡ ಇದೇ ರೀತಿ ಕ್ಯಾಂಡಲ್ನ ನೋಡ್ಬೋದಾಗಿ ಅನಿಸ್ತಾ ಇದೆ. ಬಟ್ ನಾಳೆ ಏನಾದರೂ ಹೈ ಬ್ರೇಕ್ ಮಾಡುತ್ತಾ ಅನ್ನೋ ಚಾನ್ಸ್ ಅಥವಾ ಮಂಡೇವರೆಗೂ 59,733 ಇದನ್ನು ಹೈ ಬ್ರೇಕ್ ಮಾಡಬಹುದು ಪಕ್ಕ ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗತ್ತಂತ. ನನಗಂತೂ ಅನಿಸ್ತಾ ಇದೆ ಮಂಡೇ ಮಾಡಬಹುದು. ಓಕೆ, ಏನಾದರೂ ಡೌನ್ ಆದರೆ ಏನು ಜಾಸ್ತಿ ಏನು ಆಗಲ್ಲ, ಇಷ್ಟೇ ಒಂದು 100 ಇವತ್ತಾಗಿದೆಯಲ್ಲ, ಇದೇ ರೀತಿ 120 ಪಾಯಿಂಟ್ಸ್ ಆಗ್ಬೋದು. ಓಕೆ, 120 ಪಾಯಿಂಟ್ಸ್ ಅಚೀವ್ ಆಗ್ಬೋದು. ನೋಡೋಣ ಯಾವ ರೀತಿ ಮೂವ್ಮೆಂಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಆಗತ್ತಂತ. ಅದಾದಮೇಲೆ ಫ್ರೆಂಡ್ಸ್, ನಾನು ನಿಮಗೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಕೂಡ ಹೇಳಿದ್ದೆ, ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ. ಓಕೆ, ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ ಸ್ವಲ್ಪ ನಿಮಗೆ ಡ್ರಾ ಮಾಡಿ ಅದರಲ್ಲಿ ವೈಸ್ ಆ ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಬಂದಿಲ್ಲ, ಅದಕ್ಕೆ ಸ್ವಲ್ಪ ನಾನು ನಿಮಗೆ ಹೇಳ್ತೀನಿ. ಸಿಂಗಲ್ ಕ್ಯಾಂಡಲ್ನಲ್ಲಿ ಫಸ್ಟ್ ಬರುತ್ತೆ hammer, first candle hammer ಬರುತ್ತೆ. ಓಕೆ, ನಂಬರ್ 1 ಅಂತ ಕೊಡ್ತೀನಿ. ಫಸ್ಟ್ ಕ್ಯಾಂಡಲ್ ಅಂದರೆ ಅಲ್ಲ, ನಂಬರ್ 1 ಹ್ಯಾಮರ್, ಹ್ಯಾಂಡಲ್ ಅಲ್ಲ ಹ್ಯಾಮರ್. ಓಕೆ, ಹ್ಯಾಮರ್ ಅಂದರೆ ನಾವು ಹತ್ತೋಡಿ ಅಂತೀವಿ, ಸುತ್ತಿಗೆ ಅಂತೀವಿ ಕನ್ನಡದಲ್ಲಿ, ಅದಕ್ಕೆ ಹ್ಯಾಮರ್ ಅಂತಾರೆ. ಹ್ಯಾಮರ್ ಯಾವ ರೀತಿ ಕ್ರಿಯೇಟ್ ಆಗುತ್ತಾ ಅಂದರೆ ನೋಡಿ, ನಾನು ತೋರಿಸ್ತೀನಿ ನಿಮಗೆ. ಡ್ರಾ ಮಾಡಿ ಒಂದು ಬಾಕ್ಸ್ ಆಗುತ್ತೆ ಈ ರೀತಿ. ನೀವು ನಮ್ಮ ಮಾರ್ಕೆಟ್ನಲ್ಲಿ ಕೂಡ ನೋಡಿದರೆ ಈ ರೀತಿ ಬಾಕ್ಸ್ ಆಗಿ ಇಲ್ಲಿಂದ ಒಂದು ವರ್ಟಿಕಲ್ ಲೈನ್ ಕ್ರಿಯೇಟ್ ಆಗುತ್ತೆ. ಓಕೆ, ವರ್ಟಿಕಲ್ ಲೈನ್ ಕ್ರಿಯೇಟ್ ಆಗುತ್ತೆ. ಸಾರಿ, ಈ ರೀತಿ ಹ್ಯಾಮರ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಓಕೆ, ಇನ್ನೊಂದ್ಸಲ ತೋರಿಸ್ತೀನಿ ಯಾವ ರೀತಿ ಮಾರ್ಕೆಟ್ನಲ್ಲಿ ಮೂವ್ಮೆಂಟ್ ಆಗತ್ತಂತ. ಈ ರೀತಿ ನಾವು ಹ್ಯಾಮರ್ ಕ್ಯಾಂಡಲ್ನ ನೋಡ್ಬೋದು, ಈ ರೀತಿ ಆಗತ್ತೆ. Colour doesn't matter. ಮತ್ತು this is create on a bottom side. It's a hammer create on bottom side. Okay, ನೋಡಿ ಬಾಟಮ್ನಲ್ಲಿ ಹೋಗಿ ನೋಡಿ ಎಲ್ಲೆಲ್ಲಿ ಹ್ಯಾಮರ್ ಆಗಿದೆ, ಅಲ್ಲಿಂದ ಮಾರ್ಕೆಟ್ನಲ್ಲಿ ಬುಲ್ಲಿಶ್ ಆಗಿದೆ ಅಥವಾ ಇಲ್ಲ ನೋಡಿ. ಬುಲ್ಲಿಶ್ ಡೆಫಿನೆಟ್ಲಿ ಆಗಿದೆ. Okay, and it's create then bullish. ಮಾರ್ಕೆಟ್ನಲ್ಲಿ ಬುಲ್ಲಿಶ್ ಅಂತೂ ಆಗಿದೆ. ಹ್ಯಾಮರ್ ಆದಮೇಲೆ ಇಲ್ಲಿಂದ ಮೇಲುಗಡೆ ಹೋಗುತ್ತಂತ ನಾವು ಹೇಳ್ಬೋದು. ಆಲ್ಮೋಸ್ಟ್ ಇನ್ನೂ ಹೆಚ್ಚಿನ ಸ್ಟಡಿಗಾಗಿ ನೋಡೋಣ ಮುಂದೆ. ಇವತ್ತಿಗೆ ಇಷ್ಟರಲ್ಲಿ ಮುಗಿಸ್ತೇನೆ ನಾನು. ನಾಳೆ ಏನಾದರೂ ನಿಮಗೆ, ನಾಳೆ ಕೂಡ ನಾನು ಲೈವ್ನಲ್ಲಿ ಬರ್ತೀನಿ. ನಾಳೆ ಒಂದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ನ ಡಿಸ್ಕಷನ್ ಮಾಡ್ತೀನಿ. ಇವತ್ತು ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನಲ್ಲಿ ಹ್ಯಾಮರ್ ಡಿಸ್ಕಷನ್ ಮಾಡಿದ್ದೀನಿ, ನಾಳೆ ಕೂಡ ಡಿಸ್ಕಷನ್ ಮಾಡ್ತೀನಿ. ಓಕೆ, ನೀವು ನೋಡಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮೊನ್ನೆ ಒಬ್ಬರು ನನ್ನ ವಿಡಿಯೋನಲ್ಲಿ ಒಂದು ಕಮೆಂಟ್ ಮಾಡಿದ್ರು, ಸರ್ ಸೌಂಡ್ ಸರಿಯಾಗಿ ಬರ್ತಾ ಇಲ್ಲ ಅಂತ. ನಾನು ಸೌಂಡ್ ಬಗ್ಗೆ ಟ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪ ಟೆಕ್ನಿಕಲಿ ಇಶ್ಯೂ ಆಗ್ತಾ ಇದೆ. ಓಕೆ, ಬಟ್ ಮಾಡ್ತೀನಿ. ಮತ್ತು ಎಷ್ಟು ಜನ ವಾಚ್ ಮಾಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ಯಾರೆಲ್ಲ ಸ್ಟಾಕ್ ಮಾರ್ಕೆಟ್ ಕಲಿತೀರಂತಾರೆ ಅವರಿಗೂ ಕೂಡ ಈ ಚಾನಲ್ನ ಶೇರ್ ಮಾಡಿ ದಯವಿಟ್ಟು. Okay, thank you so much friends. Thank.